ಸೊ ಈಗಾಗಲೇ ನೀವು ಹೇಳ್ದಂಗೆ ಕಳೆದ 2-3 ದಿನಗಳಿಂದ ರಾಯರೆಡ್ಡಿ ಅವರ ಹೇಳಿಕೆ ನಾನು ಮಾಧ್ಯಮದಲ್ಲಿ ಕೇಳಿದ್ದೀನಿ, ನೋಡಿದ್ದೀನಿ. ಆದರೆ ಅವ್ರು ಎಲ್ಲಿ ಕೂಡ ನೇರವಾಗಿ ಹೇಳಿದ್ದನ್ನೇ ಎಲ್ಲಿಯೂ ತಾವು ನೋಡ್ಲಿಕ್ಕಾಗಿಲ್ಲ, ತೋರಿಸ್ಲಿಕ್ಕಾಗಿಲ್ಲ. ಯಾರೋ ಒಳಗಡೆ ಇದ್ದಂಥವ್ರು ಬಂದು ಹೊರಗಡೆ ಹೇಳಿದ್ರು ಅನ್ನೋದು ಅಷ್ಟೇ ಸುದ್ದಿ ಆಗಿದೆ. ಮತ್ತವರು ಜನರಲ್ ಆಗಿ ಅಸೆಸ್ ಮಾಡಿರ್ಬೋದು ಅಷ್ಟೇ, ಇಡೀ ಜಗತ್ತಿಂದು, ದೇಶದ್ದು, ರಾಜ್ಯದ್ದು. ಅವ್ರು ಎಲ್ಲಿ ನೇರವಾಗಿ ಹೇಳಿಕೆಯನ್ನು ನಾವು ಎಲ್ಲಿ ನೋಡಿಲ್ಲ ಯಾರು ಕೂಡ. ಸೊ ಅದನ್ನ ನಂಬಲಿಕ್ಕಂತ ಆಗೋದಿಲ್ಲ. ಸೊ ಜನರಲ್ ಆಗಿ ಚರ್ಚೆ ಮಾಡಿರಬಹುದು ಇಡೀ ಎಲ್ಲ ವ್ಯವಸ್ಥೆ ಬಗ್ಗೆ. ಸೊ ಹೀಗಾಗಿ ಅದಕ್ಕೆ ಹೆಚ್ಚು ಇನ್ನು ಹೇಳಿದ್ರೆ ಮಾತು ಬೇರೆ ಅವರು, ಅಥವಾ ಎಲ್ಲೂ ಕೂಡ ದಾಖಲೆಗಳಿಲ್ಲ, ಅಥವಾ ಯಾವುದೇ ವಿಡಿಯೋ ಇಲ್ಲ, ಅಥವಾ ಯಾವುದೇ ಪತ್ರಕರ್ತರ ಮುಂದೆ ಹೇಳಿದ್ದಿಲ್ಲ.
ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ ಸರ್.
ಇಲ್ಲ,
ಹೇಳಿದ್ದೀನಿ, ಆದ್ರೆ ನಾನು ಸರ್ಕಾರದ ಬಗ್ಗೆ ಹೇಳಿಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಭ್ರಷ್ಟಾಚಾರ, ಅಧಿಕಾರಿಗಳ ವಿಚಾರದಲ್ಲಿ ನಾನು ಕೊಪ್ಪಳದ ಜಿಲ್ಲಾಧಿಕಾರಿ ಕಚೇರಿನಲ್ಲಿ ಹೇಳಿದ್ದೀನಿ.
ಅದೇ ಎಲ್ಲ ಜನರಲ್ ಆಗಿ ನಾನು ಮುಂಚೆ ಅದನ್ನೇ ಹೇಳಿದ್ರೆ, ಅದೇ ಜಗತ್ತಿನಲ್ಲಿ, ದೇಶದಲ್ಲಿ, ರಾಜ್ಯದಲ್ಲಿ ಜನರಲ್ ಆಗಿರುವಂತ ವಿಚಾರ ಹೇಳಬಾರ್ದು ಹೊರತಾಗಿ ಈ ಸರ್ಕಾರ ಪರ್ಟಿಕ್ಯುಲರ್ ಹಿಂಗೆ ಅಂತ ಎಲ್ಲೂ ಹೇಳಿಲ್ಲ. ಸೊ ಹೀಗಾಗಿ ಅದನ್ನ ಚರ್ಚೆ ಮಾಡೋದು ಅವಶ್ಯಕತೆನೇ ಇಲ್ಲ.
ಸರ್, ನಿನ್ನೆ ಒಂದು ಸ್ಪಷ್ಟವಾಗಿ ಅವರು ಹೇಳ್ತಾರೆ, ಕಲ್ಯಾಣ ಕರ್ನಾಟಕ ಭಾಗದ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ ಆಗಿದೆ, ಆ ವಿಚಾರವನ್ನು ನಾನು ಹೇಳಿದ್ದೀನಿ.
ಆದ್ರೆ ಹೇಳಿರ್ಬೋದು. ಪದೇ ಪದೇ ಬೇರೆ ಬೇರೆ ಎಲ್ಲ ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ ಇಂಥ ಕೇಳಿ ಬರ್ತಾವ, ನಮ್ಮ ವರ್ಕ್ ಸರಿಯಾಗಿಲ್ಲ, ಕಳಪೆ ಆಗಿದೆ ಅಂತ ಹೇಳ್ತಾರೆ. ಸೊ ಅದನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ ಅವರು ಕೂಡ ಸದಸ್ಯರು. ಕರ್ನಾಟಕ KKDB ಏನಿದೆಯಲ್ಲ ಅದು ಅದ್ರದ್ದು ಅವ್ರ ಸದಸ್ಯರಿದ್ದಾರೆ. ಅಲ್ಲಿ ಏನು ಕಳಪೆ ಆಗಿರೋ ಅವರು ಅಲ್ಲಿ ಅದನ್ನ ಪ್ರಸ್ತಾಪ ಮಾಡ್ಬೇಕಾಗ್ತದೆ.
ಅಲ್ಲ, ಅದು ಭ್ರಷ್ಟಾಚಾರ ಅಂತ ಅಷ್ಟು ಮಟ್ಟಿಗೆ ಒಪ್ಕೊಂಡಂಗೆ ಆಗುತ್ತಲ್ಲ.
ಅದು ಪ್ರಶ್ನೆ ಇಲ್ಲ. ಅದು ಹೇಳಿದ್ರಲ್ಲ, ಅದು ಎಲ್ಲಿ ಇದ್ದೇ ಇದೆ ಅಂತ ಹೇಳಿದಾರಲ್ಲ, ಇದ್ದೇ ಇಲ್ಲ ಅಂತ ಎಲ್ಲಿ ಯಾರು ಹೇಳಿದ್ದಾರೆ? ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಅಥವಾ ಅದನ್ನ ಕಡಿವಾಣ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಷ್ಟೇ.
ಸರ್, ಈಗ ಕೆಲವು ಸಚಿವರು ರಾಯರೆಡ್ಡಿ ಹೇಳಿಕೆ ಪಕ್ಷಕ್ಕೆ ಮುಜುಗರ ಆಗಿದೆ, ನಿರ್ದಿಷ್ಟವಾಗಿ ಅವ್ರ ವಿರುದ್ಧ ಕ್ರಮ ಆಗ್ಬೇಕು, ಆಗುತ್ತೆ ಅಂತಾನು ಹೇಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಕ್ರಮ ಕೈಕೊಳ್ಳೋ ಕಂಪಿ ಅವರು ಕ್ರಮ ಕೈಕೊಳ್ಳುವಂಥದ್ದು ನೇರವಾಗಿ ಮಾಧ್ಯಮ ಮುಂದೆ ಹೇಳಿದಾರ, ಅಥವಾ ಯಾರಿಗಾರ ಹೇಳಿದಾರ, ಅಥವಾ ಸಭೆಯಲ್ಲಿ ಏನಾರು ಭಾಷೆಯಲ್ಲಿ ಹೇಳಿದಾರ?
MB Patil ಹೇಳಿದ್ದಾರೆ ಇವತ್ತು.
ಇಲ್ಲ. ಚರ್ಚೆಯಲ್ಲಿ ಎಲ್ಲ ವ್ಯವಸ್ಥೆ ಚರ್ಚೆ ಮಾಡಿದ್ಮ್ಯಾಗು ಜನರಲ್ ಆಗಿ ಅನಾಲಿಸ್ ಮಾಡಿರ್ಬೇಕು. ಸೊ ಅದು ನೇರವಾಗಿ ನಮ್ಮ ಸರ್ಕಾರ ಕೇಳಿದಾರೆ, ಇದೇ ಸರ್ಕಾರ ಕೇಳಿದಾರೆ ಅಂತ ಎಲ್ಲೂ ಇಲ್ಲ.
ಸರ್, ಈಗ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಸರ್ ಇವತ್ತು ಮಾತಾಡಿರುವಂತದ್ದು,
ಸರ್, ಗುತ್ತಿಗೆದಾರರ ಸಂಘ.
ಹ್ಮ್
ತಮ್ಮ ಇಲಾಖೆ ಮತ್ತೆ ಬೋಸರಾಜು ಅವರ ಇಲಾಖೆಯಲ್ಲಿ ಕುಟುಂಬಗಳ ಕೈವಾಡ ಜಾಸ್ತಿ ಇದೆ, ಜೊತೆಗೆ ಕಾಣದ ಕೈ ಒಂದು PWD ಇಲಾಖೆಯಲ್ಲಿ ಕೆಲಸ ಮಾಡುತ್ತೆ, ಸ್ಪೆಷಲ್ LOCಗಳನ್ನ ಕೊಡ್ತಾರೆ, ಪ್ರಿಯಾರಿಟಿ ಮೇಲೆ ಕೊಡಲ್ಲ, ಕುಟುಂಬದ ಕೈವಾಡ ಅನ್ನೋ ರೀತಿಯಲ್ಲಿ ಆರೋಪ ಮಾಡಿದೆ ಸರ್.
ಹ್ಮ್ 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 ಯಾವ್ದು ನಮ್ ಬಂದು ಹೇಳ್ಬೇಕು ಅವ್ರಿಗೆ ಯಾವ ರೀತಿ ಕೊಡ್ಬೇಕಂತ. ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ, ಚರ್ಚೆ ಮಾಡಿ ಕೊಟ್ಟಿದ್ದೀವಿ. ಮೊದಲು ಸಣ್ಣವ್ರಿಗೆ ಅಂತ ಹೇಳಿದ್ರೆ ಸಣ್ಣವ್ರಿಗೆ ಪ್ರಯಾರಿಟಿ ಕೊಟ್ಟಿದ್ದೀವಿ. ಇನ್ನು ಸ್ಪೆಷಲ್ LOC ಕೊಡ್ಲಿಕ್ಕೆ 20% ನಮ್ಮ ಇಲಾಖೆಗೆ ಅಧಿಕಾರ ಇದೆ, ಮುಂಚೆಯಿಂದ ನಡೆದು ಬಂದಿದೆ, ಅದನ್ನ ನಾವು ಕೊಡ್ತೀವಿ. ಹೊರತಾಗಿ ಒಳ್ಳೇದು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಮತ್ತೇನಾದ್ರು ಸಲಹೆ ಇದ್ರೆ ಹೇಳ್ಬೇಕು, ಅದು ಏನು ಯಾವ ರೀತಿ ಮಾಡ್ಬೇಕಂತ. ಸೊ ಹೇಳಿದ್ರೆ ಅದನ್ನ ಅಡಾಪ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಬೋಸರಾಜ್ ಅವರ ಮಗನ ಬಗ್ಗೆ ನೇರ ಆರೋಪ ಇದೆ ಸರ್. ಅಂದ್ರೆ ರವಿ ಬೋಸರಾಜ್ ಅವರು ಎಲ್ಲಾ ಇಲಾಖೆಗಳಲ್ಲಿ ಮಧ್ಯವರ್ತಿ ತರ ಅವರೇ ಇಂಟರ್ಫಿಯರ್ ಆಗ್ತಾರೆ.
ಇಲ್ಲ, ಅದನ್ನ ಗೊತ್ತಿಲ್ಲ ನಮ್ಗೆ. ಆ ಬೇರೆ ಇಲಾಖೆ ಬಗ್ಗೆ ನಾವು ಹೇಳಲಿಕ್ಕಾಗಲ್ಲ.
ಅಲ್ಲ, ಸ್ಪೆಷಲ್ LOC ಕೊಡ್ತಾರೆ, ಪ್ರಿಯಾರಿಟಿ ಮೇಲೆ ಕೊಡಲ್ಲ ಅಂತ ಸರ್ ಆರೋಪ.
sir,
ಜೊತೆಗೆ ನಿಮ್ ಅಂದ್ರೆ ಫಸ್ಟ್ ನಿಮ್ ಕುಟುಂಬದ ಹೆಸರು ಪ್ರಸ್ತಾಪ ಮಾಡಿದೆ ಸರ್, ಕುಟುಂಬದ ಕೈವಾಡ ಇದೆ.
ಇಲ್ಲ, ಆ ರೀತಿ ಯಾರು ಬರೋಲ್ಲ, ಮಾಡಲ್ಲ. ಬಂದಿರ್ತಾರೆ ಅವರು, ನಮಗೆ ಬೇಕಂತ ಇಂಥವ್ರು ಕೊಡತ್ತೆ ಎಲ್ಲಾರು ಶಿಫಾರಸು ಮಾಡ್ತಾರೆ, ಎಲ್ಲಾರು ಬರ್ತಾರೆ. ಮಂತ್ರಿಗಳು ಹೇಳ್ತಾರೆ, ಶಾಸಕರು ಹೇಳ್ತಾರೆ, ಕಾರ್ಯಕರ್ತರು ಹೇಳ್ತಾರೆ, ಅಸೋಸಿಯೇಷನ್ ಹೇಳ್ತಾರೆ, ಸ್ಪೆಷಲ್ನಲ್ಲಿ ನಮಗೂ ಕೊಡಂತ. ನಮ್ಮವ್ರು ಯಾರು ಬಂದು ಹೇಳಿದ್ರೆ ಅದ್ರಲ್ಲಿ ಏನೋ ತಪ್ಪೇನಿಲ್ಲ ಹೇಳಲಿಕ್ಕೆ. ಅದು ಸ್ಪೆಷಲ್ ಇರದೇನೆ ಎಕ್ಸ್ಟ್ರಾ ಕೊಡ್ಲಿಕ್ಕೆ ಇದೆ. ಸೊ ಮಿಕ್ಕಿದ್ದೆಲ್ಲ ಪ್ರಿಯಾರಿಟಿ ಮ್ಯಾಗ ಕೊಡ್ತೀವಿ ನಾವು. ಸೊ ಮತ್ತೇನಾದ್ರು ಸಲಹೆ ಇದ್ರೆ ಹೇಳ್ರೆ ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಅಂದ್ರೆ ಇನ್ನೊಂದು ಸಭೆ ಕರೀರಿ ಅಂತ ಆಗ್ರಹ ಇದೆ ಸರ್.
ಸಭೆ ನಮ್ಮಷ್ಟು ಯಾರು ಕರೀತಾರೆ ಅವ್ರು ಕೇಳ್ಬೇಕು ಅಧ್ಯಕ್ಷ ನೀವು. ಯಾವ ಇಲಾಖೆಯವ್ರು ಎಷ್ಟು ಸಭೆ ಕರೀತಾರೆ, ಈಗಾಗಲೇ ಬೇರೆ ಬಗ್ಗೆ ಇಲಾಖೆ ಎಷ್ಟು ಕರೆದಾರೆ, ನಾವ್ ಎಷ್ಟು ಕರೆದಿದ್ದೀವಿ, ನಾವ್ ಎಷ್ಟು ಸಾಲ್ವ್ ಮಾಡಿದೀವಿ, ನಾವು ಮಾಡಿದ್ದೀವಿ. ಸಭೆಯಿಂದನೇ ಮಾಡ್ಬೇಕಂತ ಏನಿಲ್ಲ, ಹಾಗೆ ಹೇಳಿದ್ರು ಮಾಡ್ತೀವಿ, ಸಭೆನ ಕರಿಬೇಕಂತ ಏನಿಲ್ಲ. ಇಂಥ ಸಮಸ್ಯೆ ಇದೆ ಸರಿ ಮಾಡಿದ್ರೆ ಮಾಡುವಂಥ ಪ್ರಯತ್ನ ನಾವು ಹಿಂದೂ ಮಾಡಿದೀವಿ, ಮುಂದೆ ಕೂಡ ಮಾಡ್ತೀವಿ.
ನಿಮ್ಮ ಇಲಾಖೆಯಲ್ಲಿ ಯಾರೋ ರವೀಂದ್ರ ಅಂತ ನಿಮ್ಮ ಆಪ್ತರೊಬ್ರು ತುಂಬಾ ಫೈಲ್ಗಳನ್ನ ಬಾಕಿ ಇಟ್ಕೊಂಡಿದ್ದಾರಂತೆ, ಕಮಿಷನ್ ಕೂಡ ಕೇಳ್ತಾರೆ ಅಂತ ಮಂಜುನಾಥ್ ಅಂತ ಗುತ್ತಿಗೆದಾರರು ಅವರು ನಿಮ್ಮ ಆಪ್ತನ ವಿರುದ್ಧ ಮಾತಾಡಿದ್ದಾರೆ ಸರ್, ಯಾರೋ ರವೀಂದ್ರ ಅಂತ.
ರವೀಂದ್ರನಾಥ್ ನಮ್ಮಲ್ಲಿ ಯಾರು ಇಲ್ಲ, ಇಲ್ಲಿ ಆಫೀಷಿಯಲ್ ಅದಾರ, ಏನಂತಾರೆ?
ಅಲ್ಲ, ಅವ್ರು ತುಂಬಾ ಬಿಲ್ ಇಟ್ಕೊಂಡಿದ್ದಾರೆ, ಕಮಿಷನ್ ಕೊಡದೆ ಇದಕ್ಕೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅಂತ 2000.
ಅಲ್ಲ, ರವೀಂದ್ರ ಯಾರು ಅವ್ರು?
ನಮ್ಮ ಇಲಾಖೆಯಲ್ಲಿ ಯಾರು ಇರೋದು ರವೀಂದ್ರ ಅಂತ?
ಇದ್ರಿರ್ಬೋದು, ನಮ್ಮಲ್ಲಿ ಯಾರು ಬರಲ್ಲ, ನಮ್ಮ ಆಫೀಸ್ನಾಗ ಅಷ್ಟೇ ಗೊತ್ತು. ಅಲ್ಲಿ ಯಾರು ಇಲಾಖೆಯಲ್ಲಿ ಅಲ್ಲೆಲ್ಲಿ ಬೇರೆ ಕಡೆ ಇದ್ರೆ ನಮ್ಮ ಗಮನಕ್ಕೆ ಬರೋದಿಲ್ಲ. ಅದೇ ಹೇಳೋದು, ಸ್ಪೆಸಿಫಿಕ್ ಆಗಿದ್ರೆ ನಾವು ಗಮನ ಹರಿಸ್ತೀವಿ, ಹೇಳ್ಬೇಕಲ್ಲ. ಈಗ ನಮ್ಮ ಗಮನಕ್ಕೆ ತಂದ್ರೆ ನಾವೇನು ಕೇಳ್ತೀವಿ ಅವ್ರಿಗೆ.
ನಾಳೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆಗೆ ಬರ್ತೀನಿ.
ಬರ್ತೈತೆ, ನಾಳೆ ನೋಡೋಣ ಏನು ಸರ್ಕಾರ ನಿರ್ಧಾರ ಮಾಡ್ತಾರೆ, ಚೆಕ್ ಗೊತ್ತಿಲ್ಲ, ಸಬ್ಜೆಕ್ಟ್ ಮಾತ್ರ ಬಂದಿದ್ದಾರೆ.